ಕೊಡ್ಲೇಬೇಕು ಅಂತ ಸಿದ್ದರಾಮಯ್ಯ ಸರ್ ಅವ್ರಿಗೆ ನಾವು ಹೋಗಿ ಕೇಳ್ತೀವಿ ಕೊಡದೆ ಹೋದ್ರೆ ನಾವು ಬೇರೆ ಜಿಲ್ಲೆಯಿಂದ ಬಂದಿರುವಂತವ್ರಿಗೆ ಕೊಡಕ ನಾವು ಇಲ್ಲಿ ಜಿಲ್ಲ ಜಿಲ್ಲೆಯ ಹೆಣ್ಮಕ್ಳು ಬಿಡೋದಿಲ್ಲ ಆಗ್ಬೇಕು ಯಾಕಂದ್ರೆ ಇಲ್ಲಿ ಬಾಗಲಕೋಟೆ ಜಿಲ್ಲೆ ಮನೆ ಮಗಳಾಗಿ ಹೊರ ಹೋಗುವುದಲ್ಲದೆ ಅವ್ರು ಎಷ್ಟೋ ಜನ ಮುಖಂಡರಿಗೆ ಮತ್ತ ಯುವಕರಿಗೆ ಯುವತಿಯರಿಗೆ ಸ್ಫೂರ್ತಿದಾಯಕವಾಗ್ಯಾರ ಇನ್ನೊಂದು ನಮ್ಮ ಬಾಗಲಕೋಟೆ ಡಿಸ್ಟ್ರಿಕ್ ಗೆ ಐ ಎಸ್ ಮತ್ತೆ ಕೆ ಎಸ್ ಕೋಚಿಂಗ್ ಇದ್ದಿದ್ದಿಲ್ಲ ಎಷ್ಟೊತ್ತಿದ್ರು ನಾವು ಬಿಜಾಪುರಕ್ಕೆ ಹೋಗಿ ಕಲಿಬೇಕಿತ್ತು ನೆಕ್ಸ್ಟ್ ಧಾರವಾಡಕ್ಕೆ ಹೋಗಿ ಕಲಿಬೇಕಿತ್ತು ಅಂತದ್ರೊಳಗ ಯಾರು ಮಾಡದಂತ ಸಾಧನೆ ನಮ್ ವೀಣಾ ಮಾಡ ಫೌಂಡೇಶನ್ ಬಾಗಲಕೋಟೆ ಡಿಸ್ಟಿಕ್ ಒಳಗ ಈಗ ಅದಕ್ಕೆಲ್ಲರೂ ಸ್ಫೂರ್ತಿ ತಗೊಂಡಾರ ಆಲ್ರೆಡಿ ಫ್ರೀ ಕೋಚಿಂಗು ತಗೊಳಕತ್ತಾರ ವಿದ್ಯಾರ್ಥಿಗಳು ಇದು ಇನ್ನು ಹಿಂಗೆ ಮುಂದುವರಿಬೇಕಂದ್ರೆ ನಮ್ ವೀನಾ ಅಕ್ಕ ಅವ್ರಿಗೆ ಟಿಕೆಟ್ ಬೇಕೇ ಬೇಕು ಇಷ್ಟು ನಡು ರಾತ್ರಿ ಒಳಗ ಒಂದ್ ಮಕ್ಕಳು ಹೊರಗ್ ಬಂದು ಸ್ಟ್ರೈಕ್ ಮಾಡ್ತಾರ ಅಂತಂದ್ರೆ ಯಾರು ಧೈರ್ಯ ಮಾಡಂಗಿಲ್ಲ ಇಷ್ಟು ಹೆಣ್ಣು ಮಕ್ಕಳ ಪರವಾಗಿ ಒಂದೇ ಹೈಕಮಾಂಡ್ ಫೋರ್ಕೆ ವೀಣಾ ಅಕ್ಕರ್ಗೆ ಟಿಕೆಟ್ ಬೇಕೇ ಬೇಕು ಬೇಕಾ Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for Bharat Delhi Newspaper, BV News Channel and BV Fast Web News from all the talukas of Karnataka. If interested, send your resume to 948263333.